ಅಂತೆ ವರಜ್ಯೋತಿ ಪೂಜ್ಯರನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಗೌರವಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಜೊತೆಗೆ ಇನ್ನೋರು ಇನ್ನೋರ್ವ ಪೂಜ್ಯರಾಗಿರುವಂತಹ ಪೂಜ್ಯವಂತೆ ಸಂಘರಕ್ಷಿತ ಅವರಿಗೂ ಸಹ ಇವತ್ತಿನ ಕಾರ್ಯಕ್ರಮಕ್ಕೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಜೊತೆಗೆ ಇನ್ನೋರ್ವ ಬಂತೆ ಸಂಘ ಸೈನಿಕರಿಗೂ ಸಹ ಕಾರ್ಯಕ್ರಮಕ್ಕೆ ವೇದಿಕೆಗೆ ನಮ್ಮೆಲ್ಲರ ಪರವಾಗಿ ಆಗಮಿಸ್ತಾ ವಿನಂತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇವೆ. ಈಗ ನೇರವಾಗಿ ಬುದ್ಧ ಪೂಜೆ, ಅದಕ್ಕಿಂತ ಮುಂಚಿತವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗೌರವಯುತ ಪೂಜ್ಯರನ್ನ ಹಾಗೂ ಉಪಾಸಕ ಉಪಾಸಕಿಯರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮಾಡ್ತಾ ಮುಂದಿನ ಕಾರ್ಯಕ್ರಮವನ್ನ ನೆರವೇರಿಸಲು ಅನುವು ಮಾಡಿಕೊಡ್ತಿದೆ. ಸುರೇಶ್ ಜೋಜ್ಲಕರ್ ಅವರು ಪೂಜ್ಯರನ್ನ ಹಾಗೂ
ಉಪಾಸಕರ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ಇನ್ನೋರ್ವ ಪೂಜ್ಯ ಭಂತೆಗಳಾದಂಥ ವರಜ್ಯೋತಿ ಭಂತೇಜಿಯವರು ನಮಗೆ ಫೋನಿನ ಮುಖಾಂತರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಳ್ಳೋಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಬಹಳ ಒಂದು ಉದಾರ ಮನಸ್ಸು, ದೊಡ್ಡ ಮನಸ್ಸಿನಿಂದ ನಮ್ಮದಿಲ್ಲ ಇದು ವಿಹಾರ ಎಲ್ಲ ನಿಮ್ಮದೇ ಇದೆ, ಅದಕ್ಕೆ ನೀವು ಏನು ಮಾಡ್ಕೋತೀರಿ ಮಾಡ್ಕೋರಿ ಅಂತಕ್ಕಂಥ ಫೋನಿನಲ್ಲಿ ಹೇಳಿದ್ದಾರೆ. ಅವರಿಗೆ ನಮ್ಮ ಧಮ್ಮ ಸಂಸ್ಕೃತಿ ಶಿಕ್ಷಣ ಜಾಗೃತಿ ವೇದಿಕೆ ಎಲ್ಲ ಸದಸ್ಯರ ವತಿಯಿಂದ ಹಾಗೂ ಎಲ್ಲ ಬೌದ್ಧ ಉಪಾಸಕ ಉಪಾಸಕರ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಕೋರ್ತೇನೆ. ಜೊತೆಗೆ ಜೊತೆಗೆ ಇನ್ನೋರ್ವ ಪೂಜ್ಯ ಭಂತೇಜಿಯಾದಂಥ ಸಂಘರಕ್ಷಿತ್ ಥೇರೋ.
ನಮಾಮಿ ಬುದ್ಧಂ ಗುಣಸಾಗರಂತಂ ಸದಾ ಸದಾ Sukhī averā ಕಾಯೋ ದಿಗೋಚೋ ಸಕಲೋ ದುಗಂಧೋ ಗಚ್ಚಂತಿ ಸಬ್ಬೆ ಮರಣಂ ಮಹಂಚ. ಸಾಧು ಸಾಧು ಸಾಧು.
ಹಾಗೆಯೇ ಪ್ರಶಾಂತವಾದ ಮನಸ್ಸಿನೊಂದಿಗೆ ಈ ಒಂದು ಧ್ಯಾನ ಶಿಬಿರದಲ್ಲಿ ಭಾಗವಹಿಸಿರುವಂಥ ಎಲ್ಲ ಶಿಬಿರ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧ ಧಮ್ಮ ಸಂಘ ತ್ರಿರತ್ನಗಳ ಶರಣು ಹೋಗಿ ವಿಶ್ವಜ್ಞಾನ ವಿಶ್ವರತ್ನ ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸತ್ತರ ಪದಗಳಲ್ಲಿ ಬೀದರ್ ನಗರದ ಗಾಂಧಿಗಂಜ್ನಲ್ಲಿರ್ತಕ್ಕಂಥ ನಾಗಲೋಕ ಬುದ್ಧ ವಿಹಾರದಲ್ಲಿ ಸುಮಾರು ಹತ್ತು ದಿನಗಳವರೆಗೆ ಅರವತ್ತರಿಂದ ಎಪ್ಪತ್ತು ಜನ ದಿನನಿತ್ಯ ವಿಪಸ್ಸನ ಧ್ಯಾನ ಶಿಬಿರವನ್ನು ಏರ್ಪಡಿಸಿ ಇವತ್ತು ಸಮಾರೋಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಧ್ಯಾನದಿಂದ ನಾವು ದುಃಖ ವಿಮುಕ್ತರಾಗ್ತೇವೆ, ಧ್ಯಾನದಿಂದ ಮನುಷ್ಯ ಪರಿಶುದ್ಧಗೊಳ್ತದೆ, ಧ್ಯಾನದಿಂದ ನಮಗೆ ಪರಮ ಸುಖವನ್ನು ಸಿಗ್ತದೆ. ಇಂಥ ಪರಮ ಸುಖದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಉಪಾಸಕ ಉಪಾಸಕರಿಗೆ ಬುದ್ಧ ಧರ್ಮ ಸಂಘದ ಸರ್ಮಂಗಲವಾಗಲಿ, ಎಲ್ಲರೂ ಸುಖವಾಗಿರಲಿ, ಲೋಕ ಕಲ್ಯಾಣವಾಗಲಿ, ಲೋಕದಲ್ಲಿ ಶಾಂತಿ ನೆಲೆಸ ಅಂತೇಳಿ ದಿಕ್ಕು ಸಂಘದ ಪರವಾಗಿ ನಾನು ಬಂತೆ ವರಜ್ಯೋತಿ ಅಣದೂರ್ ಬುದ್ಧ ವಿಹಾರ ಬೀದರ್ ನಾನು ಮಂಗಳ ಹಾರೈಕೆಗಳೊಂದಿಗೆ ಮಾತನಾಡುತ್ತಿದ್ದೇನೆ. ನಮೋ ಬುದ್ಧಾಯ, ಜೈ ಭೀಮ್, ಜೈ ವಿನಯ್ ಸಿಂಹ.
ಬ ಬಂತೇಜಿ, ಒಂದು ಹತ್ತು ದಿವಸಗಳ ಏನು ಧ್ಯಾನ ನಡೀತಲ್ಲ, ಈ ಧ್ಯಾನದಿಂದ ಸಾರ್ವಜನಿಕರಿಗೆ ಏನೆಲ್ಲ ಉಪಯೋಗ ಇದೆ?
ಧ್ಯಾನದಿಂದ ಬಹಳಷ್ಟು ಪ್ರಕಾರದ ಉಪಯೋಗಗಳಿದೆ. ದಿನನಿತ್ಯ ನಾವು ಸ್ನಾನ ಮಾಡಿ ಮೈ ತೊಳ್ಕೊತೇವೆ, ಧ್ಯಾನ ಮಾಡಿ ಮನಸ್ಸು ತೊಳ್ಕೊತೇವೆ. ಮನಸ್ಸಿನ ಕಡಿವಾಣ ಹಾಕುವುದಕ್ಕಾಗಿ, ಮನಸ್ಸನ್ನು ಜಯಿಸಿಕೊಳ್ಳೋದಕ್ಕಾಗಿ, ಮನಸ್ಸಿಗೆ ಶಾಂತಿಗಾಗಿ, ಪರಮಸುಖ ಪಡ್ಕೊಳ್ಳೋದಕ್ಕೆ ಭಗವಾನ್ ಗೌತಮ ಬುದ್ಧರು ಮೊಟ್ಟ ಮೊದಲು ನಮ್ಗೆ ಮೊದಲೇ ಆದ್ಯತೆ ಕೊಟ್ಟಿರ್ತಕ್ಕಂಥ ಧ್ಯಾನ. ಧ್ಯಾನದಿಂದ ನಾವು ದುಃಖ ವಿಮುಕ್ತರಾಗ್ತೇವೆ, ಧ್ಯಾನದಿಂದ ನಾವು ದಯಾವಂತರಾಗ್ತೇವೆ, ಧ್ಯಾನದಿಂದ ನಾವು ಧನವಂತರಾಗ್ತೇವೆ, ಧ್ಯಾನದಿಂದ ನಮ್ಮ ಜೀವನ ಪಾವನವಾಗುತ್ತೆ. ಧ್ಯಾನ ಮನುಷ್ಯನ ಕಲ್ಯಾಣಕ್ಕಾಗಿ ಬಹಳ ಅವಶ್ಯವಾಗಿರ್ತಕ್ಕಂಥದ್ದು. ಧ್ಯಾನದಿಂದ ಲೋಕದಲ್ಲಿ ಶಾಂತಿಯನ್ನು ನೆಲೆಸುತ್ತೆ. ಅದಕ್ಕೆ ಮೊದಲು ಮೊದಲು ನಮ್ಮ ಮನದಲ್ಲಿ ಶಾಂತಿ ನೆಲೆಸೋದಕ್ಕಾಗಿ ಧ್ಯಾನದ ಅವಶ್ಯಕತೆ ಇದೆ. ಅದಕ್ಕೆ ಬೌದ್ಧರದ ಮೂಲ ಅದು ಧ್ಯಾನ, ನಂತರ ದಾನ.
ಅದಕ್ಕೆ ನಾವು ಧ್ಯಾನ ಮಾಡೋದ್ರ ಮುಖಾಂತರ ದಾನ, ಶೀಲ, ಭಾವನ ಬರುತ್ತೆ. ಅದಕ್ಕೆ ನಾವು ಧ್ಯಾನ ಎಲ್ಲಿ ಮಾಡ್ತೇವೆ ಅಲ್ಲಿ ನಮಗೆ ಸಂತೋಷವನ್ನು ಉಂಟಾಗ್ತದೆ. ಅದಕ್ಕೆ ನಾವು ಪರಮಸುಖವನ್ನು ಪಡ್ಕೊಳ್ಳೋಕೆ ಧ್ಯಾನದ ಅವಶ್ಯಕತೆ ಇದೆ. ಇವತ್ತು ಸಮಾರೋಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಇದು ಮತ್ತೆ ನಿರಂತರವಾಗಿ ಧ್ಯಾನ ಕೇಂದ್ರವನ್ನಾಗಲಿ ಅಧ್ಯಯನ ಕೇಂದ್ರವನ್ನಾಗಲಿ ಅಂತ ನಾನು ಆಶಿಸ್ತೇನೆ, ಸಂಕಲ್ಪವನ್ನು ಮಾಡ್ಕೊಂಡಿದ್ದೇನೆ, ಆಶಿಸ್ತೇನೆ, ಮಂಗಳವನ್ನು ಹಾರೈಸ್ತೇನೆ.
ಬಂತೇಜಿಯವರೇ, ಈ ಒಂದು ಧ್ಯಾನ ಕೇವಲ ಬೌದ್ಧರಿಗಷ್ಟೇ ಸೀಮಿತನೋ ಅಥವಾ ಸಕಲ ಮಾನವ ಪ್ರಾಣಿಗೆ?
ಇಲ್ಲ, ಮಾನವನ ಕುಲಕೋಟಿಗೆ ಕಲ್ಯಾಣಕ್ಕಾಗಿ ಭಗವಾನ್ ಬುದ್ಧರು ಕೊಟ್ಟಿರ್ತಕ್ಕಂಥ ಧ್ಯಾನ ಇದೆ. ಬೌದ್ಧರಿಗೆ ಅಷ್ಟೇ ಅಲ್ಲ, ಮಾನವನ ಮಂಗಳಕ್ಕಾಗಿ ಧ್ಯಾನ ಪದ್ಧತಿ, ಧ್ಯಾನ ಇದೆ. ನಾವು ಧ್ಯಾನ ಯಾಕೆ ಮಾಡ್ಬೇಕಂದ್ರೆ ನಾವು ಶಾಂತವಾಗಿರೋದಕ್ಕೆ, ನಮ್ಮ ಮನಸ್ಸನ್ನು ಜಯಿಸ್ಕೊಳ್ಳೋದಕ್ಕೆ, ಮನಸ್ಸಿನ ಕಡಿವಾಣವನ್ನು ಹಾಕೊಳ್ಳೋದಕ್ಕೆ ಧ್ಯಾನವನ್ನು ಮಾಡಬೇಕು. ಇದು ಬರೀ ಬೌದ್ಧರಿಗೆ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಮಾನವರಿಗೆ ಧ್ಯಾನದ ಅವಶ್ಯಕತೆ ಇದೆ. ಈ ಮೆಡಿಟೇಷನ್ ಮುಂದಿನ ನಮಗೆ ಮೆಡಿಸಿನ್ ಇದೆ ಅಂತಕ್ಕಂಥ ಮಾತು ಹೇಳಕ್ ನಾನು ಬಯಸ್ತೇನೆ.
Thank you Bhanteji.
ತಸ್ಸ ಭಗವತ ಸಮ್ಮಾ ಸಂಬುದ್ಧಸ್ಸ ನಮೋ ತಸ್ಸ ಸಮ್ಮಾ ಸಂಬುದ್ಧಸ್ಸ ನಮೋ ತಸ್ಸ ಸಮ್ಮಾ ಸಂಬುದ್ಧಸ್ಸ. ಬುದ್ಧ ಧರ್ಮ ಸಂಘಕ್ಕೆ ಜೀವನ ಪರ್ಯಂತ ಪಂಚಮ ಪ್ರಣಾಮ ಸಲ್ಲಿಸುತ್ತಾ ನಮ್ಮ ಆಚಾರ್ಯರಿಗಳು ಕೂಡ ನನ್ನ ಮನದಲ್ಲಿ ಸ್ಮರಣೆ ಮಾಡಿಕೊಂಡು ಅವರ ಪಾದಕಮಲಕ್ಕೆ ವಂದಿಸಿ ಬೋಧಿಸತ್ವ ಬಾಬಾ ಅಂಬೇಡ್ಕರ್ ಅವರ ವಿಚಾರಕ್ಕೆ, ಅವರ ತ್ಯಾಗಕ್ಕೆ, ಅವರ ಸತ್ಕರ್ಮಕ್ಕೆ ನನ್ನ ಮನದಲ್ಲಿ ಸ್ಮರಣೆ ಮಾಡಿಕೊಂಡವರು ಕೋಟಿ ಕೋಟಿ ಕೃತಜ್ಞತೆ ಅರ್ಪಿಸಿ ಉಪಸ್ಥಿತ ಬಿಕ್ಕು ಸಂಘ ಕೂಡ ವಂದಿಸಿ, ಇದು ಬಹಳಷ್ಟು ಒಂದು ಪವಿತ್ರವಾಗಿರ್ತಕ್ಕಂಥ ಹತ್ತು ದಿನದ ಈ ಒಂದು ಮಂಗಳ ಕಾರ್ಯ, ಶುಭ ಕಾರ್ಯ. ಹತ್ತು ದಿವಸದವರೆಗೆ ಸತತವಾಗಿ ಧ್ಯಾನ ಶಿಬಿರವನ್ನು ಏರ್ಪಡಿಸ್ತಕ್ಕಂಥ ಎಲ್ಲ ಎಲ್ಲ ಒಂದು ಚಿಂತಕರಿಗೂ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಮಂಗಳ ಕಾಮನೆ ಮಾಡುತ್ತಾ ವೇದಿಕೆ ಎಲ್ಲ ಒಂದು ಕಮಿಟಿ, ಆ ಕಮಿಟಿ ಮತ್ತು ಇಲ್ಲಿರ್ತಕ್ಕಂಥ ಆಶ್ರಯ ಕೊಟ್ಟಂಥ ಎಲ್ಲರಿಗೂ ಸನ್ಮಂಗಳ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಂಗಳ ಕಾಮನೆ ಮಾಡುವ ಮುಖಾಂತರ ಧ್ಯಾನವು ನಮ್ಮೆಲ್ಲರಿಗೆ ಮೂಲ. ಧ್ಯಾನ ಎದಕ್ಕೆ ಮೂಲ ಅಂದರೆ ನಿರ್ವಾಣ ಪಥಕ್ಕೆ ಮೂಲ, ಸುಖಕ್ಕೆ ಮೂಲ, ಸನ್ಮಾರ್ಗದ ಮೂಲ. ಧ್ಯಾನ ನಮಗೆ ಜ್ಞಾನದ ಮೂಲ, ಧ್ಯಾನದಿಂದ ನಮಗೆ ವಿಮುಕ್ತಿಯ ಮೂಲ, ನಮ್ಮ ಬಂಧನದ ಮುಕ್ತಿಯ ಮೂಲವೇ ಧ್ಯಾನ. ಹಾಗಾಗಿ ಧ್ಯಾನ ಬಹಳ ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ಎಲ್ಲಿ ಧ್ಯಾನ ಇದೆಯೋ ಅಲ್ಲಿ ಜ್ಞಾನ ಇದೆ, ಎಲ್ಲಿ ಜ್ಞಾನ ಇದೆಯೋ ಅಲ್ಲಿ ಧ್ಯಾನ ಇದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಯಾವುದೇ ಜಾತಿ ಭೇದ ಲಿಂಗ ಭಾವ ಎನ್ನದೇ ಸರ್ವ ಮಾನವರ ಕಲ್ಯಾಣಕ್ಕಾಗಿ, ಸರ್ವರ ಸುಭಿಕ್ಷೆಗಾಗಿ, ಸರ್ವರ ಹಿತಕ್ಕಾಗಿ ತನ್ನೆಲ್ಲ ಕಾಯ ವಾಚ ಮನಸ್ಸಿನ ನಿಯಂತ್ರಣವನ್ನು ಸಂಪೂರ್ಣವಾದ ಈ ಒಂದು ಕಾಯ ವಾಚ ಮನಸ್ಸನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡುವ ಸಲುವಾಗಿ ಈ ಧ್ಯಾನ ವಿಧಾನವಿದೆ. ಇದು ಬಹಳ ಅತಿ ಅವಶ್ಯಕವಾಗಿದೆ. ಹಾಗಾಗಿ ಇಂಥ ವಿಧಾನವನ್ನ ತಥಾಗತ ಸಮ್ಯಕ್ ಸಂಬುದ್ಧರಿಂದ ಬೋಧಿಸಲ್ಪಟ್ಟ ಬೋಧಿ ಜ್ಞಾನ ಪಡೆದ ನಂತರ ಇದನ್ನ ದಯಪಾಲಿಸತಕ್ಕಂಥ ಮಹಾಕಾರುಣಿಕ ತಥಾಗತ ಭಗವಾನ್ ಇದ್ದರು. ಹಾಗಾಗಿ ಇಂಥ ಒಂದು ಸನ್ಮಾರ್ಗದಲ್ಲಿ ಅಂದ್ರೆ ಧ್ಯಾನ ಮಾರ್ಗದಲ್ಲಿ ನಾವು ನೀವೆಲ್ಲರ ನಡೆಯೋಣ, ಮುಕ್ತಿಯನ್ನು ಪಡೆಯೋಣ ಅಂತಕ್ಕಂಥ ದೊಂದಿಗೆ ನನ್ನ ಈ ವಾಣಿಯನ್ನು ನಾನು ಇಲ್ಲಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಮಂಗಳವಾಗಲಿ ಮತ್ತು ತಾವು ಪಸ್ ಪ್ರಸಾರ ಮಾಡ್ತಕ್ಕಂಥ ಸತ್ಯವನ್ನು ಸತ್ಯತೆ ಜನಮನದಲ್ಲಿ ಮಾನಸದಲ್ಲಿ ಇದು ತಲುಪಲಿ ಅಂತಕ್ಕಂಥ ತಮಗೂ ಸುಭಿಕ್ಷೆಯನ್ನ ಹೇಳುತ್ತಾ ತಮ್ಮೆಲ್ಲರಿಗೆ ಎಲ್ಲರ ಆಯು ಆರೋಗ್ಯ ಭಾಗ್ಯ ತಮ್ಮೆಲ್ಲರಿಗೆ ಕರುಣಿಸಲಿ ಅಂತಕ್ಕಂಥ ಸದ್ಭಾವನದೊಂದಿಗೆ ಈ ವಚನಕ್ಕೆ ವಾಣಿಯನ್ನು ವಿರಾಮ ಕೊಡ್ತೇನೆ. ನನ್ನ ಹೆಸರು ಭಂತೆ ಜ್ಞಾನಸಾಗರ, ಧಮ್ಮದರ್ಶನ ಭುವನೇಶ್ವರ ನಗರ, ಬುದ್ಧ ವಿಹಾರ, ಆಣದೂರು. ಮಂಗಳ. ಈ ಒಂದು ಸಮ್ಯಕ್ಕೆ ವಾಹಿನಿ ವಾಣಿ ಇದು ಪಸರಿಸಲಿ, ಇದು ಹರಡಲಿ ಮತ್ತು ದೇಶ ತುಂಬ ಎಲ್ಲ ಈ ಸತ್ಯತೆಯನ್ನು ಜನಮಾನಸದಲ್ಲಿ ತಲುಪಲಿ ಅಂತೇಳಿ ಇದಕ್ಕೆ ಸುಭಿಕ್ಷೆಯನ್ನ ಸುಭಿಕ್ಷೆಯನ್ನು ವ್ಯಕ್ತಪಡಿಸುತ್ತಾ ಇದು ಮಂಗಳ ಭಾವನದೊಂದಿಗೆ ನಾನು ಇದಕ್ಕೆ ಆಶೀರ್ವಾದ ಮಾಡೋದ್ರ ಮುಖಾಂತರ ಶುಭಮಂಗಳವನ್ನು ಹೇಳೋದ್ರ ಮುಖಾಂತರ ವಾಣಿಗೆ ವಿರಾಮ ಕೊಡ್ತೇನೆ. ಶುಭವಾಗಲಿ.
ನಾವು ದಯಾವಂತರಾಗ್ತೇವೆ, ಕರುಣಾವಂತರಾಗ್ತೇವೆ. ಮನಸ್ಸಿನ ಮಲಿನತೆಯನ್ನು ತೊಳ್ಕೊಳ್ಳೋಕ್ಕೆ ಪರಿಹಾರ ಮಾರ್ಗ ಅದು ವಿಪಸ್ಸನ ಅಥವಾ ಧ್ಯಾನ ಮಾರ್ಗ. ನಿಜವಾಗಿ ಧಮ್ಮ ಮಾರ್ಗ ಅಂದ್ರೆ ಅದು ಧ್ಯಾನ ಮಾರ್ಗನೇ ಧಮ್ಮ ಮಾರ್ಗವಾಗಿದೆ. ಧ್ಯಾನದಿಂದ ನಾವು ದಣಿಗಳಾಗ್ತೇವೆ, ಅಂದ್ರೆ ಮನಸ್ಸಿನ ಮಾಲೀಕತ್ವವನ್ನು ಪಡ್ಕೊಳ್ತೇವೆ. ಮನೋಪುಬ್ಬ ಘಮ ಧಮ್ಮ ಮನೋಸಟ್ಟ ಮನೋಮಯ ಎಲ್ಲ ನಮ್ಮ ಆಗು ಹೋಗುಗಳಿಗೆ ಕಾರಣ ಅದು ನಮ್ಮ ಮನಸ್ಸು.
ಬುದ್ಧರು ಭಗವಾನ್ ಬುದ್ಧರನ್ನ ಹೊರತುಪಡಿಸಿ ನಾವು ಅನೇಕ ದೇವತೆ ದೇವತೆಗಳನ್ನ ಪೂಜೆ ಮಾಡ್ತಕ್ಕಂಥವ್ರು ಕೂಡ ಇಲ್ಲಿ ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಹೌದಾ? ಮನೆಯಲ್ಲಿ ಬೇರೆ ಬೇರೆ ದೇವತೆಗಳಿಗೆ ಪೂಜೆ ಮಾಡ್ತಾ ಇದ್ದೀವಿ. ಯಾರು ಶ್ರೇಷ್ಠರಾಗಿದ್ದಾರೋ ಅವರನ್ನ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ, ಆದ್ರೆ ಧ್ಯಾನ ಮಾಡ್ತಾ ಇದ್ದೀವಿ. ಅದು ಪರಿಪೂರ್ಣ ಆಗುವುದಿಲ್ಲ. ಯಾವಾಗ ಪರಿಪೂರ್ಣ ಆಗುತ್ತೆ? ಬುದ್ಧರು ಶ್ರೇಷ್ಠರಾಗಿರ್ಬೇಕು, ಅವರ ಶರ ದಾನ, ಶೀಲ, ಭಾವನ, ಪ್ರಜ್ಞೆ, ಶೀಲ, ಸಮಾಧಿ ಈ ಮಾರ್ಗದಲ್ಲಿ ನಡೆದಾಗ ಅದು ನಮಗೆ ಪರಿಪೂರ್ಣ ಆಗುತ್ತೆ.
ಅವರು ಕೂಡ ವೇದಿಕೆಗೆ ಬರಬೇಕು. ಇನ್ನೋರ್ವ ದಾನಿಗಳಾದಂಥ ಬಕ್ಕಪ್ಪ ಸಿಂಧು ಸನ್ಮಾನ ಇದೆ. ಇವರಿಗೆ ಕಾಶಿನಾಥ್ ಬರ್ಗೆ ಸರ್ ಅವರು ಒಂದು ಸನ್ಮಾನಿಸುವಂತ ಭೀಮ ಆರ್ಮಿಯ ಗಾಳಪ್ಪ ಲಾಲಕರ್ ಸರ್ ಇದ್ದರು ಕೂಡ.
ರಮೇಶ್ ಟೀಚರ್ ಅವರು ಬಂದಿದ್ರೆ ವೇದಿಕೆ ಕಡೆ. ಇನ್ನೋರ್ವ ಉಪಾಸಕರಾದಂಥ ಆತ್ಮೀಯ.
ನಮೋ ಬುದ್ಧಾಯ. ಮಹಾಕಾರುಣಿಕ ತಥಾಗತ್ ಸಮ್ಯಕ್ ಸಂಬುದ್ಧರ ಪಾದಚರಣದಲ್ಲಿ ವಂದಿಸುತ್ತಾ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾದಚರಣದಲ್ಲಿ ವಂದಿಸುತ್ತಾ, ನಮ್ಮೆಲ್ಲರ ಧರ್ಮದ ಗುರುಗಳಾದ ಬಿಕ್ಕು ಸಂಘಕ್ಕೆ ಪಂಚಪ್ರಣವನ್ನ ಮಾಡುತ್ತಾ, ಇಲ್ಲಿ ನೆರೆದಂತ ಎಲ್ಲ ಬೌದ್ಧ ಉಪಸಕಿ ಉಪಸಕ ನನ್ನೆಲ್ಲ ಮುದ್ದು ಮಕ್ಕಳಿಗೆ ನಮೋ ಬುದ್ಧಾಯ, ಜೈ ಭೀಮ್. ಈ ಒಂದು ಇಂದು ಹತ್ತು ದಿವಸದ ಧ್ಯಾನ ಶಿಬಿರದ ಕೊನೆಯ ಒಂದು ಕೊನೆಯ ಸಮಾರೋಪ ಸಮಾರಂಭದ ಅಂಗವಾದ ಒಂದು ಅಡಿಯಲ್ಲಿ ಇಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಧಮ್ಮ ಸಂಸ್ಕೃತಿ ವೇದಿಕೆ ಜಾಗೃತಿಯ ಒಂದು ಅಡಿಯಲ್ಲಿ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ.